ಬರ್ರಿ ಬೀಗ್ರ, ಊಟ ಮಾಡೋಣ.
ಏ, ಭಾಳ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ.
ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ಇದು ಸುಮಾರು ಒಂದು 22 ವರ್ಷದ ಹಿಂದೆ ಅಂತ ಅನ್ಕೋತೀನಿ. ರವಿ ಬೆಳಗೆರೆ ಅವರು ಅವಾಗ ಕಾಸ್ಬಾತ್ ಅನ್ನೋ ಒಂದು ಕಾಲಮ್ ಇತ್ತು. ಅದರಲ್ಲಿ ಒಂದು ಕಾಸ್ಬಾತಲ್ಲಿ ಒಂದು ಕತೆ ಬರ್ತದೆ. ಏನು ಅಂತ ಹೇಳಿದರೆ, ಒಂದು ಟೈರ್ ಸವಿದಿದ್ದನ್ನು ನೋಡಿದರೆ ಅವರು ಎಷ್ಟು ಸಾವಿರ ಕಿಲೋಮೀಟ್ರ್ ಈ ಗಾಡಿ ಓಡಿದೆ ಅನ್ನೋದನ್ನು ಟೈರ್ ಸವದಿದ್ದನ್ನು ನೋಡಿ ಹೇಳ್ತಾ ಇದ್ರು ಅನ್ನೋ ಕತೆ ನನಗೆ ನೆನಪಿತ್ತು. ಅದು ನಿಮಗೂ ನೆನಪಿರ್ಬೋದು. ಆ ಕತೆ ಬೇರೆ ಯಾರ್ದು ಅಲ್ಲ, VRL Vijaya Sankeshwar ಅವ್ರದ್ದು. ಹೌದು ಗೆಳೆಯರೇ, ಆವತ್ತಿನಿಂದ ಒಂದು ಮೊಳಕೆ ಹೊಡೆದಿತ್ತು ನನಗೆ. ಯಾವತ್ತಾದರೂ ನಾನು ಇವ್ರನ್ನ ಭೇಟಿ ಆಗ್ತೀನ, ಯಾವತ್ತಾದರೂ ಇವ್ರ ಕತೆ ನಾನು ಸನಿಹದಿಂದ ಕೇಳೋದಕ್ಕಾಗುತ್ತಾ, ಯಾವತ್ತಾದರೂ ನಾನು ಕೂತ್ಕೊಂಡು ಅವ್ರ ಪಕ್ಕದಲ್ಲಿ ಕೂತ್ಕೊಂಡು ಕೇಳ್ತೀನಿ ಆ ಕತೆ ಅಂತ. ಇವತ್ತು ಆ ಸುದಿನ ಒದಗಿ ಬಂದಿದೆ. ಹೌದು ಗೆಳೆಯರೇ, ನಾನು ಭಾಳ ಹೆಮ್ಮೆಯಿಂದ ಹೇಳ್ತೀನಿ, ಇದು ಬದುಕಿನ ಬುತ್ತಿಗೆ ಬಂದ ಸೌಭಾಗ್ಯ ಅಂತ ಹೇಳೋದಕ್ಕೆ ನನಗೆ ಪದಗಳು ಸಾಲ್ತಾ ಇಲ್ಲ. ಇವತ್ತು ಆ ಸುದಿನ ಒದಗಿ ಬಂದಿದೆ. ಬನ್ನಿ, ಹುಬ್ಬಳ್ಳಿಯ ಈ VRL ಸಾಮ್ರಾಜ್ಯಕ್ಕೆ ತಮಗೆ ಸ್ವಾಗತ. ವಿಸ್ತಾರವಾಗಿ ಕೇಳ್ತಾ ಹೋಗೋಣಂತೆ ಕೊನೆವರೆಗೆ. ಮನೆ ಮಕ್ಕಳು ಎಲ್ಲ ಕೂತ್ಕೊಂಡು ನೋಡಿ, ಯಾಕೆಂದರೆ ಜೀವಂತ ಉದಾಹರಣೆಗಳನ್ನು ಎಲ್ಲಿಂದ ತರೋಣ? ಇಂಥವ್ರೆ ನಮ್ಮ ಕರ್ನಾಟಕದಲ್ಲಿ, ನಮ್ಮ ಕನ್ನಡದ ನೆಲದಲ್ಲಿ ಹುಟ್ಟಿದ ಸೌಭಾಗ್ಯ ನಮ್ಮದು. ಇಂಥವ್ರನ್ನ ಪರಿಚಯ ಮಾಡಿಸೋದಕ್ಕೆ ನನಗಂತೂ ಹೆಮ್ಮೆ ಆಗುತ್ತೆ. ಈ ವಿಡಿಯೋ ನೋಡಿ ಮುಗಿಸೋ ಒಳಗಡೆ ನೀವು ದೊಡ್ಡ ಎಂಟರ್ಪ್ರಿನರ್ ಆಗಿ ಬೆಳೆದಿರ್ತೀರಿ. ಒಂದು ಆಶಾಭಾವನೆ ನಿಮಗೆ ಹುಟ್ಟುತ್ತಾ ಹೋಗುತ್ತೆ. ಏಯ್, ನಾನು ಒಬ್ಬ ಏನಾದರೂ ಸಾಧನೆ ಮಾಡ್ಬೇಕಂತ ಛಲ ಹುಟ್ಟುತ್ತೆ. ಅಂಥ ಕತೆಗಳನ್ನ ಈ ಎಪಿಸೋಡ್ಗಳಲ್ಲಿ ಮೂಡಿ ಬರುತ್ತೆ. ಎಲ್ಲ ಎಪಿಸೋಡ್ಗಳಲ್ಲಿ ಇನ್ನು ಹೋಗ್ತಾ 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 ಅದ್ಭುತ ಎಪಿಸೋಡ್ಗಳಿದೆ, ಮಿಸ್ ಮಾಡ್ಕೋಬೇಡಿ. VRL ಸಾಮ್ರಾಜ್ಯಕ್ಕೆ ಮತ್ತೊಮ್ಮೆ ಸ್ವಾಗತ ಗೆಳೆಯರೇ. ಬನ್ನಿ. ನಮಗೆ ಉತ್ತರ ಕರ್ನಾಟಕದ ಭಾಗ VRLಇಂದ ಗುರುತಿಸ್ಕೊಳ್ಳುತ್ತೆ ಮತ್ತು ನಮಗೂ ಹೆಮ್ಮೆ ಅಮ್ಮ.
ಹೌದು ಹ್ಞೂ ಹಾಂ, ಹೆಮ್ಮೆ.
ನಿಮ್ಮ ಮನೆತನ ಬರೀ ನಿಮ್ಮದೊಂದೇ ಅಲ್ಲ, ಅದು ನಮಗೂ ಸೇರಿದ್ದು.
ಹೌದು, ಸೇರಿದ್ದು.
ಯಾಕೆ ಅಂದರೆ ನಾವು ಯಾರ ತಲೆ ಎತ್ತಿ ಹೇಳ್ತೀವಿ, ಏಯ್ ಬೆಳೆ ನಮ್ಮ ಕಡೆ ಸಂಕೇಶ್ವರ, ವಿಜಯ್ ಸಂಕೇಶ್ವರ ಅವರು ಇದ್ದಾರೆ, ಅವ್ರ ಫ್ಯಾಮ್ಲಿ ಇದೆ, ನಾವು ಏನು ಕಡಿಮೆ ಇಲ್ಲ ಉತ್ತರ ಕರ್ನಾಟಕದವರು ಅಂತ.
ಹ್ಞೂ ಹಾಂ, ಹೌದು, ಹಾಂ, ಕಡಿಮೆ ಇಲ್ಲ. ಹೌದು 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 ಹೌದು.
ಅದಕ್ಕೆ ನಿಮ್ಮ ಹಳೆ ಕತೆ ಒಂಚೂರು ಹೇಳ್ರಿ.
ಹ್ಞೂ, ಹಳ್ಳಿ.
ಯಾಕಂದ್ರೆ ಒಂದು ಲಾರಿಯಿಂದ ಶುರು ಆಯ್ತಂತಿದು, ಹೇಗಮ್ಮ ಇದು ಎಲ್ಲ?
ಹ್ಞೂ, ಹೌದು ಹೌದು. ಹ್ಞೂ, ಕಷ್ಟಪಟ್ಟೆ ಬಂದಿದ್ದಾರಲ್ರಿ. ಒಂದು ಗಾಡಿಯಿಂದೆ ಒಂದು ಗಾಡಿ ತೊಗೊಂಡು, ಎರಡು ಗಾಡಿ ತೊಗೊಂಡು ಹಾಗೆ ಬೆಳೆಸ್ಕೊತ ಬಂದರು.
ಹ್ಞೂ
ಅವ್ರು ನಮ್ಮ ಮನೆಯವ್ರು ಏನು ಹೇಳ್ತಾರೆ, ನಾವು ಅದಕ್ಕೆ ಸಹಕರಿಸ್ಕೊಂಡು ಬಂದ್ವಿ.
ಹಾಂ
ಸಹಕರಿಸ್ಕೊಂಡು ಅವ್ರು ಹೆಂಗೆ ಹೇಳ್ತಾರೆ ಅದೇ ಟೈಪ್ ನಾವು ಅವ್ರ ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂಡು ಬಂದಿರೋದು.
ಹಾಂ.
ಹ್ಞೂ ರೀ.
ಅಮ್ಮ, ನಿಮ್ಮ ತವ್ರ ಮನೆ ಯಾವುದಮ್ಮ?
ಬಾಗಲಕೋಟೆ.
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 ನೀವು ಎಷ್ಟು ಜನ ಅಕ್ಕ ತಂಗಿಯರು? ದೊಡ್ಡ ಫ್ಯಾಮ್ಲಿನ ನಿಮ್ದು ಹೇಗೆ? ಅಪ್ಪ ಅಮ್ಮನ ಹೆಸರೇನು?
ಹೌದು, ನಮ್ದು ಆರು ಜನ ಅಕ್ಕ ತಂಗಿಯರು, ಒಬ್ಬನೇ ಅಣ್ಣ.
ಹಾಂ. ಓ, 6 ಜನ.
ಒಬ್ಬನೇ ಅಣ್ಣ. ಹ್ಞೂ ರೀ.
ಓ, 7 ಜನ, ದೊಡ್ಡ ತುಂಬ ಕುಟುಂಬ ನಿಮ್ಮದು.
ಹೌದು, ತುಂಬ ಕುಟುಂಬ, ತುಂಬ.
ಓಕೆ. ಅಪ್ಪ ಅಮ್ಮನ ಹೆಸರಮ್ಮ?
ನಮ್ಮ ತಂದೆ ಹೆಸರು ನಿಂಗಪ್ಪ, ತಾಯಿ ಹೆಸರು ಹಂಪವ್ವ.
ಹಾಂ, ಓಕೆ.
ಹ್ಞೂ,
ಹೇಳ್ರಿ ಹಂಗಾರೆ ನಿಮ್ದು ಹೇಗಿತ್ತು ತವ್ರ ಮನೆ ಹೆಂಗೆ ಅಂತ?
ಎಲ್ಲ ಚೆನ್ನಾಗಿತ್ತು ಎಲ್ಲ.
ಓಕೆ.
ಹ್ಞೂ ರೀ.
ಹ್ಞೂ.
ಎಲ್ಲ
ಯಜಮಾನ್ರನ್ನ ಮದುವೆ ಆದಾಗ?
ನಮ್ಮ ತಂದೆ ನಿಂಗಪ್ಪ ಅಂತ, ನಮ್ಮ ಅಣ್ಣ ಸಂಗಪ್ಪ ಅಂತ.
ಹಾಂ,
ಅವ್ರು ಲಾರಿ ಮಾಡ್ತಿದ್ರು.
ಅವರು ಓ
ಲಾರಿ ಮಾಡ್ತಿದ್ರು ನಮ್ಮ ಅಣ್ಣ.
ಹ್ಞೂ ರೀ, ಹ್ಞೂ.
ಓ, ಅಲ್ಲಿಂದ ಕನೆಕ್ಟ್ ಇದು ಹಂಗಾದ್ರೆ ಈ ಬಿಸ್ನೆಸ್ಸು.
ಹೌದು.
ಓಕೆ, ಅದನ್ನ ನೋಡಿ ಯಜಮಾನ್ರಿಗೆ ಹೆಂಗೆ ತಲೆಯಲ್ಲಿ ಬಂತಿದ್ದು ನಾನು ಲಾರಿ ಮಾಡ್ತೀನಿ ಅಂತ?
ಏನು ಅವರು ಏನೋ ಹೀಗೆ ಅಲ್ರಿ, ಅವರು ಒಂದು ಬೇರೆ ಬಿಸ್ನೆಸ್ ಮಾಡಬೇಕಂತ ಇದನ್ನು ಮಾಡಿದರು.
ಹಾಂ
ನಾವು ಅದನ್ನು ಮಾಡಿರಿ ಸಕ್ಸಸ್ ಆಕದ ಅಂತ ನಾವು ಅವ್ರಿಗೆ ಹೇಳಿದ್ದೀವಿ.
ಹಾಂ ಹಾಂ
ಹ್ಞೂ ರೀ, ಆಯ್ತು ಅಂಥೇಳಿ ಹಾಗೆ ಒಂದು ಲಾರಿ ಎರಡು ಲಾರಿ ತೊಗೊಂಡು ಹಾಗೆ ಬೆಳೆಸ್ಕೊತ ಬಂದರು.
ಹಾಂ ಹಾಂ ಹಾಂ.
ಹ್ಞೂ,
ಒಂದು ಲಾರಿ ಅವರೇ ತರೋರಂತೆ, ಅವರೇ ಡ್ರೈವಿಂಗ್ ಮಾಡೋರು, ಅವರೇ ಡೆಲಿವರಿ ಮಾಡೋರು.
ಹೌದು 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 ಹೌದು, ಕಷ್ಟದಿಂದ ಬಂದಿರೋದು ಒಟ್ಟೆ. ಹ್ಞೂ ಹ್ಞೂ ರೀ, ಒಂದೊಂದು ಸ್ಟೆಪ್ 10 ಸ್ಟೆಪ್ಪು ಒಮ್ಮೆ ಹತ್ತಿಲ್ಲ.
ಹಾಂ ಹಾಂ
ಹ್ಞೂ ರೀ, ಒಂದೊಂದು ಸ್ಟೆಪ್ ಹತ್ಕೊತ ಬಂದಿರೋದು.
ಹಾಂ.
ಹ್ಞೂ ರೀ, ಕಷ್ಟ
ಯಾವತ್ತಾದ್ರೂ ಅಂದ್ಕೊಂಡಿದ್ರಿ ಅಮ್ಮ ಇಷ್ಟು ದೊಡ್ಡ ಸಾಮ್ರಾಜ್ಯ ಕಟ್ತಾರೆ ಇವರು ಅಂತ?
ನನಗಿತ್ತು ರೀ,
ಇತ್ತ?
ಐತ್ರಿ. ಹ್ಞೂ, ಈ ಮನುಷ್ಯ ಇದು ಆಗ್ತಾರೆ ಅನ್ನೋದು ನಂದೊಂದು ಇದು ಇತ್ತು. ಹ್ಞೂ ಹ್ಞೂ ರೀ,
ಹಾಂ, ಓಕೆ. ಬಟ್ ಇವತ್ತು ಮಾಡಿ ತೋರಿಸಿದ್ದಾರೆ. ಬರೀ ಸಿನಿಮಾದಲ್ಲಿ ನೋಡ್ತೀವಮ್ಮ ನಿಮ್ಮಂಥ ಕತೆ ನಾವು.
ಹ್ಞೂ ರೀ, ಹೌದು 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 ಹೌದು.
ಹಿಂಗಾಗ್ಬಿಟ್ಟ, ಇನ್ನೊಂದು 5 ನಿಮಿಷದಲ್ಲಿ ಹಿಂಗಾಗ್ಬಿಟ್ಟ, ಸಾಮ್ರಾಜ್ಯ ಕಟ್ಬಿಟ್ಟ ಅಂತ ತೋರಿಸ್ಬಿಡ್ತಾರೆ 2 ನಿಮಿಷದಲ್ಲಿ.
3 ನಿಮಿಷದಲ್ಲೇ ಅದನ್ನು ತೋರಿಸ್ಬಿಡ್ತಾರೆ, 2 ನಿಮಿಷದಲ್ಲಿ.
ಹೌದಲ್ಲ?
ಹೌದು,
ಬಟ್ ಇದು ಕಟ್ಟೋದಕ್ಕೆ ಸುಮಾರು ವರ್ಷಗಳು ಬೇಕಾಗಿದೆ, ನಿಮ್ಮ ಸಪೋರ್ಟ್ ಬೇಕಾಗಿದೆ.
ಬೇಕಾಗಿಲ್ಲ. ಹೌದು
ಆಮೇಲೆ ಅವ್ರು ನಿದ್ದೆ ಇಲ್ಲದ್ದು ಹೋಗಿದ್ದಿದೆ, ಇಲ್ಲಿ ಮನೇಲಿ ಇಲ್ಲದ ಪ್ರಸಂಗಗಳಿದೆ.
ಹೌದು ಹೌದು.
ಹೇಗೆ ಅದನ್ನೆಲ್ಲ ನೀವು ನಿಭಾಯಿಸಿದ್ರಿ ಅಂತ?
ನಾನು ಮನೀದು ಯಾವುದೂ ಅವರಿಗೆ ಟೆನ್ಷನ್ ನಾ ಯಾವುದೂ ಕೊಟ್ಟಿಲ್ಲ ರೀ.
ಹಾಂ.
ಟೆನ್ಷನ್ ಮನೀದೆಲ್ಲ ನಾನು ನೋಡ್ಕೊತಿದ್ದೆ.
ಹ್ಞೂ ಹ್ಞೂ
ಮನೀದು ಮಕ್ಕಳು ಎಲ್ಲ ನಾನು ನೋಡ್ಕೊತಿದ್ದೆ. ಯಾವ ಹೋಗ್ಬರೋ ಜನ ಗೆಸ್ಟು ಅವ್ರಿಗೆ ಯಾವುದೂ ಟೆನ್ಷನ್ ನಾನು ಕೊಟ್ಟಿಲ್ಲ.
ಹ್ಞೂ ಹ್ಞೂ.
ಹ್ಞೂ, ವಿಜಯ ಸಂಕೇಶ್ವರದವ್ರಿಗೆ.
ಹೌದಾ?
ಹೀಗಾಗಿ ಅವರು ಹೊರಗಡೆ ಎಲ್ಲ
ಹೊರಗಡೆ ನೀವು ನಿಭಾಯಿಸ್ತೀರಿ, ಅಡುಗೆ ಮನೆ ನಾನು ನಿಭಾಯಿಸ್ತೀನಿ.
ನಾವು ನಿಲ್ಕೊತೀವಿ. ಹೌದು, ಹೇಳಂಗಿಲ್ಲ, ಯಾವುದೂ ಹೇಳಿಲ್ಲ ನಾನು.
ನಿಮಗೆ ಕಷ್ಟ ಸುಖ ಏನು ಹೇಳಂಗಿಲ್ಲ ನಾವು. ಹಾಂ, ನೋಡ್ರಿ, ಎಲ್ಲರ ಮನ್ಯಾಗ ನಿಮ್ಮಂಗೆ ಇದ್ದುಬಿಟ್ರಿ ಎಷ್ಟು ಸರಳ ಅಲ್ಲ ಇದು.
ಹ್ಞೂ ರೀ, ಹ್ಞೂ ರೀ. ಇನ್ನೂವರೆಗೂ ನಾ ಯಾವುದು ಅವರಿಗೆ ಇದನ್ನು ಕೊಟ್ಟಿಲ್ಲ. ಮತ್ತು ನಮ್ಮ ಮನೆಯವ್ರಿಗೂ ಮಗ ಭಾಳ ಸಪೋರ್ಟ್ ಆಗಿದ್ದಾನೆ, ನಮ್ಮ ಆನಂದ ಭಾಳ ಅಂಥ ಮಗನ ಪಡೆದಿದ್ದು ನಮ್ಮ ಪುಣ್ಯ ಪುಣ್ಯ.
ಹಾಂ. ಹ್ಞೂ. ಪುಣ್ಯ. ಅವರು ನಮ್ಮಂಥ ತಂದೆ ತಾಯಿನ ಪಡೆದಿದ್ದ ಪುಣ್ಯ ಅಂತ ಅವ್ರು ಹೇಳಿದರು.
ಇಲ್ಲ, ನಾ ಅಂಥ ಮಗನ ಪಡೆದಿದ್ದು ಪುಣ್ಯ. ನನಗೆ 3 ಜನ ಹೆಣ್ಣುಮಕ್ಕಳು, 9 ಜನ ಮೊಮ್ಮಕ್ಕಳು.
ಹಾಂ ಹಾಂ
ಅದನ್ನೆಲ್ಲ ನನ್ನ 3 ಜನ ಹೆಣ್ಮಕ್ಳನ್ನು ಆನಂದ ಭಾಳ ಚೆನ್ನಾಗಿ ನೋಡ್ಕೊಂಡು ಹೋಗ್ತಾನೆ ರೀ.
ಹಾಂ.
ಹ್ಞೂ ರೀ, ಅವ್ರಿಗೆ ಏನು ಬೇಕು ಏನಿಲ್ಲ, ಹಾಂ, ಅವ್ರು ಏನು ಹೇಳಿದ್ದು ಎಲ್ಲ ಇದನ್ನು ಮಾಡ್ಕೊಂಡು ಹೋಗ್ತಾನೆ.
ಓಕೆ. ಹಾಂ ಹಾಂ.
ಅಂಥ ಮಗನ ಪಡೆದಿದ್ದು ನಮ್ಮ ಪುಣ್ಯ. ಹ್ಞೂ ರೀ, ಹ್ಞೂ ಹ್ಞೂ ರೀ, ಹ್ಞೂ ಹ್ಞೂ ರೀ.
ಹೌದು. ಮತ್ತೆ ಮನೀದು ಬಿಟ್ರಿ ನೀವು. ಇದನ್ನ ಯಾವ ಸಿನಿಮಾ ನೋಡಕ್ಕೆ ಹೋದಾಗ ಹೇಳಿದ್ರು ನಿಮ್ಗೆ ಇದನ್ನ?
ಒಂದು ಏನು ರಾಜ್ ಕಪೂರ್ ಪಿಕ್ಚರು ನಾವು ಹೋದಾಗ ನಾನು ಇಂಥ ಮನೆಯೇ ಕಟ್ತೀನಿ, ನಂದೇ ಮನೆ ಕಾಪಿ ಮಾಡಿದ್ದಾರೆ ಅಂತ ನಮ್ಮ ಮನೆಯವ್ರು ನನಗೆ ಅದಕ್ಕೆ ಕಟ್ಟಿ ನಿನ್ನ ಹೆಸರೇ ಇಡ್ತೀನಿ ಲಲಿತ್ ಮಹಲ್ ಅಂತೇಳಿ ನಮ್ಮ ಮನೆಯವರು.
ಹಾಂ ಹಾಂ. ಎಷ್ಟು ವರ್ಷದ ಹಿಂದೆ ಹೇಳಿದ್ರು?
ಇದು 45 ವರ್ಷದಿಂದ.
ಹಿಂದೆ ಹೇಳಿದ್ರು.
ಹೌದು.
ನೀವು ಅವತ್ತು ಏನು ನಕ್ಕಿದ್ರೇನು ಏನು ಅದನ್ನು ಕೇಳಿ, ಇದೇನು ಆಗೋ ಮಾತಾ, ಇದೇನು ಕೇಳಿ?
ಇಲ್ಲ ಇಲ್ಲ, ಆಗ್ತದಂತ ನನಗೆ ಇದು ಇತ್ತು ಇತ್ತು.
ಹಾಂ, ಇತ್ತ? ಹಾಂ.
ಹ್ಞೂ ರೀ.
ಎಷ್ಟು ವರ್ಷದ ನಂತರ ಕಟ್ತೀನಿ ಅಂತ ಹೇಳಿದ್ರು ಅವತ್ತು?
ಇದು 26 ವರ್ಷಕ್ಕೆ ಕಟ್ತೀನಿ ಅಂತ, 25 ವರ್ಷಕ್ಕೂ ಕಟ್ತೀನಿ ಅಂತ ಹೇಳಿದರು.
ಹಾಂ,
ಅದು 21 ವರ್ಷ ಹೆಚ್ಚಾಯಿತು.
ಒಂದು ವರ್ಷ, 26ನೇ ವರ್ಷಕ್ಕೆ ನಿಮಗೆ ಕೊಟ್ಟ ಮಾತನ್ನು ನಡೆಸ್ಕೊಟ್ಟಿದ್ದಾರೆ.
ಹ್ಞೂ, ಹಾಂ, ನಡೆಸ್ಕೊಟ್ರು, ನಡೆಸಿದ್ರು. ಹ್ಞೂ,
ಆವತ್ತಿನ ದಿವಸ ಆ ಸಂಭ್ರಮ ಹೇಗಿತ್ತು?
ಇದು ಅವಾಗೂ ಹಾಗೇ ಇದ್ದೀವಿ, ಈಗೂ ಹಾಗೇ ಇದ್ದೀವಿ.
ಹಾಂ, ಮನೆಯಿಂದ ಏನು ಬದಲಾಗಬೇಕಾಗಿಲ್ಲ, ಮನೆ ಕಟ್ಟಿದ್ರು ಆಯಿತು ಬಿಟ್ಟು.
ಹ್ಞೂ ರೀ, ಏನಿಲ್ಲ ಏನಿಲ್ಲ. ಹ್ಞೂ, ಹೌದು ಹೌದು
ಬಟ್ ಯಾರ್ಯಾರು ಏನೇನೋ ಕಟ್ಟಿದಾರಮ್ಮ, ತಾಜ್ ಮಹಲ್ ಕಟ್ಟಿದ್ರು ಅಂತ ಹೇಳ್ತಾರೆ, ಇನ್ನೊಂದು ಕಟ್ಟಿದ್ರು ಅಂತ ಹೇಳ್ತಾರೆ.
ಹೌದು. ಹ್ಞೂ
ನಾವು ಜೀವಂತ ಉದಾಹರಣೆ ನೋಡ್ತೀವಿ.
ಹ್ಞೂ
ಒಂದು ಮಾತಿಗೋಸ್ಕರ ಕಟ್ಟು ಬಿದ್ದು ಅದು ಹೇಳಿದ ಟೈಮ್ಗೆ ಅಂಥದ್ದೇ ಸೇಮ್ ಲಲಿತ ಮಹಲನ್ನು ಇವತ್ತು ಕಟ್ಟಿ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಕಟ್ಟಿದ್ದಾರೆ. ಹೌದು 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 ರೀ.
ಹಾಂ, ಹಾಗಾದರೆ ಒಂದು ಮಾತು ಹೇಳಿ, ಸಂಬಂಧಗಳಲ್ಲಿ ಹೊಂದಾಣಿಕೆ ಅಂದರೆ ಹೇಗಿರಬೇಕು ಅಂತೀರಿ?
ಹ್ಞೂ ಹ್ಞೂ ರೀ,
ಇವತ್ತಿನ ಹುಡುಗರಿಗೆ ಭಾಳ ತಾಳ್ಮೆ ಇಲ್ಲ.
ಹೌದು. ಈಗಿನ ಜನ್ರೇಷನ್ನೇ ಬೇರೆ ಬೇರೆ, ನಮ್ಮ ಜನ್ರೇಷನ್ನೇ ಬೇರೆ.
ಹ್ಞೂ
ನಾವು ನಮ್ಮ ಪತಿ ಏನು ಹೇಳ್ತಾನೆ ಅದನ್ನು ನಾವು ದಾಟ್ತಿದ್ದಿಲ್ಲ.
ಹ್ಞೂ
ಹ್ಞೂ ರೀ. ಈಗ ಹಂಗಲ್ಲಲ್ರಿ. ಹ್ಞೂ, ಈಗ ಹೆಂಡ್ತಿ ಏನು ಹೇಳ್ತಾಳೆ ಗಂಡ ದಾಟಬಾರ್ದು, ಹಾಗಿದೆ, ಉಲ್ಟಾ ಆಗಿದೆ.
ಇಲ್ಲ, ಏ ಉಲ್ಟಾ ಆಗಿದೆ ಕಾಲ. ಹಾಂ,
ಹ್ಞೂ,
ಭಾಳ ಚಂದ ಹೇಳಿದ್ರಿ ಒಂದ ಮಾತ್ನಾಗ.
ಹೌದು ರೀ, ಹಾಗೆ ಇದೆ ಜನ್ರೇಷನ್, ಹಾಗೆ ಇದೆ. ಹ್ಞೂ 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 ರೀ.
ಈ ಚಂದಾಗಿದ್ರೆ ಹಿಂಗಿರುತ್ತೆ ಸಂಸಾರ. ಉದಾಹರಣೆ ನಿಮ್ಮಲ್ಲೇ ಇದೆ, ಕೂಡ್ಕೊಂಡಿದ್ರೆ ಚಂದಿದ್ರೆ ಹಿಂಗಿರ್ತೀರಪ್ಪ, ಇರ್ರಿ, ಮನೆ ನಂದನವನ.
ಹೌದು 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 ರೀ. ನಂದನವನ.
ಹಾಂ
ಮತ್ತು ಅಲ್ಲ, ಗಂಡುಗಳು ಹೇಳಿದ್ದು ಪಾಲಿಸ್ಕೊಂಡು ಹೋಗ್ಬೇಕು ರೀ ಹೆಂಡತಿಯರು.
ಹಾಂ, ಓಕೆ.
ಹ್ಞೂ, ಅದು ಮುಖ್ಯ ಇರುತ್ತೆ. ಹ್ಞೂ ರೀ, ಆ ಮಾತು ದಾಟಬಾರ್ದು.
ಹಾಂ ಅಮ್ಮ, ಎಲ್ಲರೂ ದೊಡ್ಡ ದೊಡ್ಡ ಮನೆ ಕಟ್ಟಿದಾರಮ್ಮ, ಸಂಬಂಧಗಳು ಸಡಿಲಾಗಿದೆ, ಸಂಬಂಧಗಳಿಲ್ಲ ಅಲ್ಲಿ.
ಹ್ಞೂ ರೀ, ಹ್ಞೂ, ಹೌದು. ಇಲ್ಲ,
ನಿಮ್ಮ ಮನೆಯಲ್ಲಿ ದೊಡ್ಡ ಮನೆಯೂ ಇದೆ, ದೊಡ್ಡ ಮನಸ್ಸು ಇದೆ, ಸಂಬಂಧಗಳು ಇದೆ.
ಹೌದು ಹೌದು,
ಆಮೇಲೆ ಸಾವಿರಾರು ಜನಕ್ಕೆ, ಲಕ್ಷಾಂತರ ಜನಕ್ಕೆ ಅನ್ನ ಹಾಕ್ತಾ ಇದ್ದೀರಿ.
ಅನ್ನ ಹಾಕಿದೆ. ಹ್ಞೂ, ಹೌದು ಹೌದು, ಭಾಳ ಮಾಡ್ತಾರೆ ಸಮಾಜ ಸೇವೆ.
ನಿಮ್ಮ ಮಗ ಇಷ್ಟೊತ್ತು ಹೇಳ್ತಿದ್ರು, ಸಮಾಜ ಸೇವೆ ಮಾಡ್ತಾ ಇದ್ದೀರಿ.
ಯಾರಿಗೇನು ಕಷ್ಟ ಅಂತ ಬಂದವ್ರಿಗೆ ಅವ್ರಿಗೆ ಹೆಲ್ಪ್ ಮಾಡ್ತಾರೆ ನಮ್ಮ ಮಗ.
ಹಾಂ
ನಮ್ಮ ಮಗನಂತೋರು ಇರೋದು ನಮ್ಮ ಪುಣ್ಯ, ಏನೋ ಪೂರ್ವಜನ್ಮ ಪುಣ್ಯ ಅಂತ ನಾವು ಅಂಥ ಮಗನ ನಾವು ಪಡೆದಿದ್ದೀವಿ.
ಹಾಂ
ಹ್ಞೂ ರೀ,
ಅಮ್ಮ, ನಿಮ್ಮನ್ನು ಪಡೆದು ನಾವು ಕರ್ನಾಟಕದ ಜನತೆ ಧನ್ಯ ಆದ ಹೇಳಬೇಕು. ಯಾಕೆ ಅಂದರೆ ನಮಗೆ ಹೇಳೋದು ಈಗ ನೋಡ್ರಿ, ಮಕ್ಕಳಿಗೆ ನಾವು ಕಲಿಸ್ಬೇಕಾದಾಗ ಏನು ಹೇಳ್ತೀವಿ, ಫೋಟೋ ತೋರಿಸಿ ಹೇಳ್ತೀವಿ, ಪುಸ್ತಕ ತೋರಿಸಿ ಓದಿ ಹೇಳ್ತೀವಿ, ಹಿಂತಿ ಇದ್ರಪ್ಪ.
ಹ್ಞೂ, ಹೌದು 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 ಹೌದು, ಹ್ಞೂ ರೀ,
ನೀವು ಜೀವಂತ ಉದಾಹರಣೆ. ಏಯ್, ನೀವು ಯಾರ ಮಕ್ಕಳೇ ವಿಜಯ್ ಸಂಕೇಶ್ವರ್ ಸರ್ ನೀವು ಓದ್ರಪ್ಪ ಅಥವಾ ನೋಡ್ರಿ, ಕಲಿತೀರಿ.
ಹೌದು ಹೌದು, ಕಲೀತು. ಹೌದು ಹೌದು ರೀ, ಅಂಥವ್ರೇ ಹೆಚ್ಚದ ರೀ ಬಟ್.
ಹಾಂ ಹಾಂ, ನಾಳೆ ಗಂಡ ಹೆಂಡ್ತಿ ಹೆಂಗಿರ್ಬೇಕಂದ್ರೆ ನಿಮ್ಮ ಹೆಸರು ಹೇಳ್ಬೋದು ನಾವು, ಏ ಇದ್ರೆ ಹಂಗಿರ್ಬೇಕಪ್ಪ.
ಹೌದು ಹೌದು ರೀ, ಹೌದು, ನಿಜ. ಹ್ಞೂ ಹ್ಞೂ, ಇವತ್ತು ಬಂದ.
ಈಗ ಸಾಮ್ರಾಜ್ಯ ಇವತ್ತು ಬಂದಿದೆ ನಿಮ್ಗೆ, ಅವತ್ತಿರಲಿಲ್ಲಲ್ಲ.
ಹೌದು, ಅವತ್ತಿರಲಿಲ್ಲ.
ಅವತ್ತು ದುಡಿದು ಬಂದು ಅವಾಗ ಎಷ್ಟು ತರೋರು ಅವರು ನಿಮಗೆ ನೆನಪಿದೆಯಾ ಏನಾದರೂ?
ಹೌದು,
ಈ ಮನೆಗೆ ಎಷ್ಟು ತತ್ತಿದ್ರು, ಅದರಲ್ಲಿ ಸಂಸಾರ ಹೆಂಗೆ ನಡೆಸ್ತಿದ್ರಿ ಅಂತ ಮಕ್ಕಳು?
ನಾವೆಲ್ಲ ಸಣ್ಣ ಅಮೌಂಟ್ನಲ್ಲಿ ನಾವು ಸಂಸಾರ ನಡೆಸಿದ್ದುಂಟು ನಮಗೆ.
4 ಜನದ್ದು ಮಕ್ಕಳ ಜವಾಬ್ದಾರಿ ಇತ್ತು ನಿಮಗೆ,
ಹೌದು
ಅದರಲ್ಲೇ ಮಾಡಬೇಕಾಗಿತ್ತು.
ಹೌದು ಹೌದು. ಹ್ಞೂ.
ವಿದ್ಯಾಭ್ಯಾಸ ಮಾಡಿಸಿದ್ರಿ, ಭಾಳ ಮುಖ್ಯವಾಗಿ ಒಳ್ಳೆ ಸಂಸ್ಕಾರ ಕೊಟ್ಟಿದ್ದೀರಿ.
ವಿದ್ಯಾಭ್ಯಾಸ. ಹೌದು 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 ರೀ, ಅದು ಮಾತು ಕರೆ. ಹೌದು ಹೌದು, ಅದು ಮಾತು ಕರೆ. ಹ್ಞೂ.
ಓಕೆ, ಒಟ್ಟಿನಲ್ಲಿ ಖುಷಿ ಇದೆ.
ಖುಷಿ ಇದೆ ರೀ, ಖುಷಿ ಇದೆ. ಹ್ಞೂ ಹ್ಞೂ ರೀ.
ಹಾಂ, ಓಕೆ ಓಕೆ.
ನಮ್ಮ ಮನೆಯವ್ರಾತು, ನಮ್ಮ ಮಗ ಆತು, ಎಲ್ಲರನ್ನೂ ಖುಷಿಯಿಂದ ಇದನ್ನು ನೋಡ್ಕೊತಾರೆ, ಇಟ್ಟಿದ್ದಾರೆ.
ಹಾಂ, ಜನ ಇದ್ದಾರಲ್ಲಮ್ಮ, ಅವ್ರಿಗೆ ಒಂದು ಕುತೂಹಲ, ನೀವು ದೊಡ್ಡವರೆಲ್ಲ ಭಾಳ ಆರಾಮಾಗಿರ್ತೀರಿ ಅಂತ.
ಹ್ಞೂ ಹ್ಞೂ. ಹೌದು ಹೌದು.
ಹಂಗಿರಲ್ಲಲ್ಲ, ಜೀವನ ಅಂದ್ರೆ ಹಂಗಿರುತ್ತೇನ್ರಿ?
ಹಂಗಿರಲ್ಲ ರೀ. ಅದೇ ಅದೇ ಹಂಗಿರಲ್ಲ ರೀ.
ಹಾಂ
ಕಷ್ಟದಿಂದ ಬಂದಿರೋದು ಕಷ್ಟನೇ ಅವರು.
ಹಾಂ
ಅಲ್ಲ, ಸುಖ ಬಂದ್ರೂ ಅದು ಕಷ್ಟ ನೆನೆಸ್ಕೊಂಡು ಹೋಗಬೇಕು.
ಹಾಂ, ಅಲ್ವಾ?
ಹ್ಞೂ ರೀ. ಹ್ಞೂ.
ಬರ್ರಿ ಹಂಗೆ ಒಂದು ನಿಮ್ಮ ಮನೆ ತೋರಿಸ್ಕೊಂಡು ಮಾತಾಡ್ತಾ ಹೋಗೋಣ.
ಆಯ್ತು, ಸರಿ ಸರಿ.
ಇದು ಎಷ್ಟು ದೊಡ್ಡ ನಿಮ್ಮ ಅಪೇಕ್ಷೆ ಅಮ್ಮ, ಇಷ್ಟು ದೊಡ್ಡ ಹಿಂಗೆ ಜನ ಕುತ್ಕೋಬೇಕು ಇಲ್ಲಿ ಅಂತ?
ಇದು ಕೂಡ್ತಾರೆ ಕೂಡ್ತಾರೆ ಕೂಡ್ತಾರೆ.
ಆರಾಮಾಗಿ ಒಂದು 50 ಜನ ಕುತ್ಕೋಬೋದು ಇಲ್ಲಿ. ಹಾಂ, ಹಬ್ಬ ಹುಣ್ಣಿಮೆಯಲ್ಲಿ ನಿಮ್ಗೆ ಈ ಸಂಭ್ರಮ ಇರುತ್ತೆ ಯಾವಾಗಲೂ?
ಹೌದು, ಇರುತ್ತೆ ಇರುತ್ತೆ.
ಹ್ಞೂ.
ಹ್ಞೂ ಹ್ಞೂ.
ಹಾಂ, ಅಡುಗೆ ಮನೆ ಉಸ್ತುವಾರಿ ನಿಮ್ಮದೇನ ಇವತ್ತು?
ಅಲ್ಲ, ಮೊದಲೆಲ್ಲ ಮಾಡ್ತಿದ್ವಿ, ಈಗೂ ಯಾರು ಗೆಸ್ಟ್ ಬಂದ್ರೆ ನಾವು ಹೋಗಿರ್ತೀವಿ ಒಳಗಡೆ ಹೋಗಿರ್ತೀವಿ.
ಹೋಗಿರ್ತೀರಿ ಒಳಗೆ, ಏ ಇಂಥದ್ದು ಮಾಡ್ಬೇಕು ನೋಡಮ್ಮ, ಇಂಥದ್ದಿಲ್ಲ.
ನಾವು ಅಡುಗೆ ಮಾಡ್ತೀವಿ. ಇಲ್ಲ, ಮಾಡ್ತೀವಿ ಅವ್ರು.
ಹಾಂ, ಯಜಮಾನ್ರಿಗೆ ಇಷ್ಟವಾದ ಅಡುಗೆ?
ಹ್ಞೂ. ಹಂಗೆ ಗೆಸ್ಟ್ ಬಂದರೆ ನಾವು ಸರ್ವಂಟ್ ಜೋಡಿ ನಾವು ನಿಂತು ಅಡುಗೆ ಮಾಡ್ತೀವಿ. ಹ್ಞೂ.
ಹಾಂ, ಹೋ ಇವತ್ತು?
ಹಾಂ, ಮಾಡ್ತೀವಿ ರೀ, ಇವತ್ತು ಮಾಡ್ತೀವಿ ರೀ.
ಹಾಂ, ಯಜಮಾನ್ರಿಗೆ ಪ್ರಿಯವಾದ ಅಡುಗೆ?
ಹ್ಞೂ. ಏನು ಅವರು ರೊಟ್ಟಿ, ಜೋಳದ ರೊಟ್ಟಿ, ಬದ್ನೆಕಾಯಿ ಪಲ್ಯ, ಜುಣಕದ ವಡೆ, ಹ್ಞೂ ರೀ, ಕಾಳು, ಇದೆಲ್ಲ ಅವ್ರಿಗೆ ಇಷ್ಟ.
ಜುಣಕದ ವಡಿ. ಹಾಂ ಹಾಂ ಹಾಂ.
ಹ್ಞೂ.
ಆಮೇಲೆ ಭಾಳ ಶಿಸ್ತು ಅಂತ ಕೇಳಿದ್ದೀನಿ ಯಜಮಾನ್ರನ್ನ, ಹೆಂಗೆ ಟೈಮಿಗೆ ಹೊಂದ್ಕೊಂತೀರಿ?
ಶಿಸ್ತು ಭಾಳ. ಹೌದು, ಶಿಸ್ತು ಭಾಳ.
ಆಮೇಲೆ ಅಲ್ಲಿ ಮೊನ್ನೆ ವೀಕೆಂಡ್ ವಿತ್ ರಮೇಶ್ದಲ್ಲಿ ಹೇಳ್ತಿದ್ರು, ನೀವು 3 ನಿಮಿಷಕ್ಕೆ ಬಂದು ನಿಮ್ಮನ್ನೇ ಬಿಟ್ಟು ಹೋಗ್ಬಿಟ್ಟಿದ್ರಂತೆಲ್ಲ.
ಹ್ಞೂ ರೀ. ಅಂದರೆ ಬಿಟ್ಟು ಹೋಗಿದ್ರಂದರೆ ನನ್ನ ಮನೆಯಲ್ಲಿ ನಮ್ಮ ಮನೆಯವರ ತಂದೆ ಅಕ್ಕನ ಸೊಸೆ.
ಹಾಂ ಹಾಂ
ಹ್ಞೂ. ನಾನು ಅವ್ರನ್ನ ಊರಿನಿಂದ ಬಂದಿದ್ದರು, ಅವರು ಹಿಂದಿನ ದಿವಸ ಊರಿಗೆ ಹೊರಟಿದ್ರು.
ಹಾಂ ಹಾಂ
ವೀಕೆಂಡ್ ರಮೇಶದ್ದು ಫಿಕ್ಸ್ ಆಯಿತು ಹೋಗೋದು, ಬೆಂಗ್ಳೂರಿಗೆ ಹೋಗೋದು. ಅದನ್ನು ನೋಡಿ ಹೋಗಿರಿ ಅಂತ ನಾನು ನಿಂದಿರ್ಸಿಕೊಂಡೆ.
ಹಾಂ
ಹ್ಞೂ, ಅಕ್ಕನ ಸೊಸೆನ ನಿಂದಿರ್ಸಿಕೊಂಡೆ. ನಿಂದಿರ್ಸ್ಕೊಂಡಿದ್ದಕ್ಕೆ ಇವರು ನಮ್ಮ ಮನೆಯವ್ರು ಅವರು ರೆಡಿ ಆಗ್ಲಿಕ್ಕತ್ತಿದ್ರು, ನಾವು ರೆಡಿ ಆಗಿದ್ವಿ, ನಮ್ಮ ಮನೆಯವರು ರೆಡಿ ಆಗಿದ್ದರು.
ಹಾಂ
ಬಾಲತ್ತ ಹೋಗೋಣ ಅಂದರು. ನೀವು ನಡ್ರಿ, ನಾ ಬರ್ತೀನಿ, ಅವ್ರನ್ನ ಕರ್ಕೊಂಬರ್ತೀನಿ. ನಾ ಮುದ್ದಾಮ್ ನಿಂದಿರ್ಸ್ಕೊಂಡೇನಿ. ಅವ್ರನ್ನ ಬಿಟ್ಟು ಹೋದ್ರೆ ನಾ ಸರಿ ಅಲ್ಲಲ್ಲ, ನೀವು ಕಾರ್ನಲ್ಲಿ ನಡ್ರಿ, ನಾ ಇನ್ನೊಂದು ಕರ್ಕೊಂಬರ್ತೀನಿ ಅಂತ ಹೇಳಿದೆ.
ಹಾಂ.
ಆಯ್ತು ಅಂತ ಹೇಳಿ ನಾ ಅವ್ರನ್ನ ಕರ್ಕೊಂಡು, ಲೇಡೀಸ್ ಕರ್ಕೊಂಡು ನಾನು ಮತ್ತೊಂದು ಕಾರ್ನಲ್ಲಿ ಹೋದೆ. ಹ್ಞೂ.
ಅವ್ರು ಹೋಗ್ಬಿಟ್ರು.
ಹಾಂ, ಅವರು ಹೋದರು. ಹ್ಞೂ ಹ್ಞೂ.
ಹಿಂಗೆ ಭಾಳ ಆಗ್ಯಾವ ನೀವು.
ಹೌದು, ಆಗಿರ್ತಾವೆ ಆಗಿರ್ತಾವೆ. ಹ್ಞೂ ಹ್ಞೂ ಹ್ಞೂ.
ಹಾಂ ಹಾಂ
ಅವ್ರದ್ದು ಒಂದು ಅಲ್ಲ, ಅವ್ರಿಗೆ ಏನಾದರೂ ಕ್ವಿಕ್ ಆಗಬೇಕು, ಲೇಟ್ ಆಗೋಂಗಿಲ್ಲ.
ಹಾಂ, ಆಗಂಗಿಲ್ಲ.
ಹ್ಞೂ ರೀ.
ಹಾಂ, ಈಗ ಆಗ್ಬೇಕಂದ್ರೆ
ಹ್ಞೂ. ಉಂಡು ಊಟ ಮಾಡಿದ ತಟ್ಟನೆ ತೆಗಿಬೇಕು.
ಹಾಂ,
ಹ್ಞೂ ರೀ.
ಅದೊಂದು
ತೆಗಿಲಿಕ್ಕೆ ಅವರೇ ಬಂದು ಹೊರಗಿಡ್ತಾರೆ, ಅಷ್ಟೊಂದು ಅವರು ಇದೆ.
ಹೋ ಹಾಂ.
ಹ್ಞೂ ರೀ.
ನೀವು ಅವ್ರನ್ನ ಡ್ರೈವರ್ ಆಗಿದ್ದು ನೋಡಿದಿರಿ, VRL ಸಾಮ್ರಾಜ್ಯ ಕಟ್ಟಿದ್ದು ನೋಡಿದಿರಿ, ಆಮೇಲೆ ಮುಂದೆ ಅವ್ರು MP ಆಗಿದ್ದು ನೋಡಿದಿರಿ, ಈ ಎಲ್ಲವನ್ನು ನೋಡಿದಿರಿ.
ಹೌದು ಹೌದು ರೀ. ಹೌದು. ಹೌದು.
ಹೇಗೆ ನಿಮ್ಮ ಸಂಭ್ರಮ ಹೇಗಿರೋದು? ಅವ್ರು MP ಆದಾಗ ಹೇಗಿತ್ತು?
ಸಂತೋಷವಾಗಿರೋದಲ್ರಿ. ಹ್ಞೂ.
ಪತಿ ದೊಡ್ಡ ಸ್ಥಾನಕ್ಕೆ ಹೋಗ್ಯಾರಂದರೆ ಸಂತೋಷದಿಂದ ಅದೇ ಜೀವನ ತೆಗೆದಿದೆ.
ಹಾಂ ಹಾಂ 25,000 ಜನ ಇವತ್ತು ದುಡಿತಾರೆ.
ಹಾಂ, ದುಡಿತಾರೆ. ಹೌದು ಹೌದು ಹೌದು
ಅವ್ರಿಗೆ ನೀವು ಅಷ್ಟು ಅಂದರೆ ಅಷ್ಟು ಜನ ಮಕ್ಕಳಿದ್ದಂಗೆ ಅಷ್ಟು ಜನ ನೀವು ಜವಾಬ್ದಾರಿ ಇದೆ.
ಹೌದು, ಜವಾಬ್ದಾರಿ. ಹೌದು ಹೌದು.
ಹಾಂ ಅಲ್ವಾ?
ಅವ್ರನ್ನೆಲ್ಲ ನಮ್ಮ ಮಕ್ಕಳಂತೆ ನಾವು ಭಾವಿಸ್ತೀವಿ.
ಹಾಂ
ಹ್ಞೂ ರೀ. VRLದಲ್ಲಿ 25,000 ಜನ ಇರೋದು ನಮ್ಮ ಮಕ್ಕಳಂತೆ ನಾವು ಇದನ್ನು ಮಾಡ್ಕೊಂಡು.
ಅಲ್ವಾ?
ಹ್ಞೂ ರೀ.
ದೊಡ್ಡ ಜವಾಬ್ದಾರಿ.
ವರ್ಕರ್ಸ್ ಅಂತ ನಾವು ಭಾವಿಸೋದಿಲ್ಲ, ನಮ್ಮ ಮಕ್ಕಳು ಅವರು ರೀ.
ಹಾಂ ಹ್ಞೂ ಓಕೆ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ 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 ಯಜಮಾನ್ರು ಊರಾಗಿರೋದೇ ಕಡಿಮೆನಾ?
ಇಲ್ಲ, ಕಡಿಮೆ ಅಂತ ಇರ್ತಾರೆ.
ಹಾಂ ಹಾಂ
ಅವ್ರ ಜೊತೆ ನಾವು ಹೋಗಿರ್ತೀವಿ, ನಮ್ಮನ್ನು ಕರ್ಕೊಂಡು ಹೋಗಿರ್ತಾರೆ ಅವ್ರು.
ಹೌದಾ?
ಎಲ್ಲಿ ಹೋದರು ಎಲ್ಲೂ ನಾವಿಬ್ಬರು ಕೂಡ ಹೋಗಿರ್ತೇವೆ.
ಎಲ್ಲಿ ಹೋದರು? ಹ್ಞೂ ಹಂಗಾರೆ ಎಲ್ಲೆಲ್ಲಿ ಸುತ್ತಿದ್ದೀರಿ?
ಎಲ್ಲ ಕಡೆ ಅಡ್ಡಾಡಿದ್ವಿ, ಎಲ್ಲ ಸ್ವಿಟ್ಜರ್ಲ್ಯಾಂಡ್, ಪ್ಯಾರಿಸ್, ಅಮೇರಿಕಾ, ಲಂಡನ್, ಎಲ್ಲ ದೇಶ ಮುಗ್ದಿದ್ದಾವೆ.
ಯಾವ ದೇಶ? ಹಾಂ ಎಲ್ಲ ಮುಗಿಸಿದಿರಿ.
ಎಲ್ಲ ಮುಗ್ದಿದ್ದಾವೆ.
ಹಾಂ ಓಕೆ. ಹಾಂ
ಅಂಥವ್ರನ್ನ ಪಡೆದಿದ್ದು ನಮ್ಮದು ಭಾಗ್ಯ ಅನ್ನೋದು.
ಹಾಂ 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 ಹಾಂ
ಹ್ಞೂ. ವಿಜಯ ಸಂಕೇಶ್ವರ ಅಂಥವ್ರನ್ನ ನಾವು ಮಾಡ್ಕೊಂಡಿದ್ದು ನಮ್ಮದು ಒಂದು ಅದೃಷ್ಟ ಅನ್ನೋದು.
ಹಾಂ ಹೆಂಗೆ ಇದು ಮದುವೆ ಯಾವಾಗ ಆಗಿದ್ದು, ಹೇಗಿದು?
ಅಂದರೆ ನಮ್ಮ ಅಕ್ಕನ, ಇವರು ನಮ್ಮ ಸಾಹೇಬ್ರ ಅಣ್ಣನ ಹೆಂಡತಿ ನಮ್ಮ ಅಕ್ಕ,
ಹಾಂ ಹಾಂ ಸಾಹೇಬ್ರ ಅಣ್ಣನ ಹೆಂಡತಿ ನಿಮ್ಮ ಅಕ್ಕ.
ನಮ್ಮ ಅಕ್ಕ ರೀ.
ಹಾಂ
ಅವ್ರದ್ದು ಮದುವೆ ಆಯಿತು.
ಹಾಂ
ಅವ್ರದ್ದು ಮದುವೆ ಆಗಿಂದ ಮುಂದೆ 2 ವರ್ಷಕ್ಕೆ ನಮ್ದಾಯಿತು.
ಹಾಂ ಹಾಂ ಅವಾಗ ಏನು ಮಾಡ್ತಿದ್ರು ಇವರು?
ಪ್ರಿಂಟಿಂಗ್ ಪ್ರೆಸ್ ಮಾಡ್ಕೊಂಡಿದ್ರು.
ಪ್ರಿಂಟಿಂಗ್ ಪ್ರೆಸ್ ಮಾಡ್ಕೊಂಡಿದ್ರು.
ಪ್ರಿಂಟಿಂಗ್ ಪ್ರೆಸ್ ಮಾಡ್ತಾರೆ ಅನ್ನೋದು ಗೊತ್ತಿತ್ತು.
ಅದು ಗೊತ್ತಿತ್ತು ನಿಮಗೆ, ಪ್ರಿಂಟಿಂಗ್ ಪ್ರೆಸ್ ಮಾಡ್ಕೊಂಡಿದ್ದಾರೆ ಅಂತ. ನೀವು ಓದಿದ್ರಿ ಅಮ್ಮ? ಏನಾದರೂ ಓದಿದ್ರಿ?
ನಾವು ಸ್ವಲ್ಪ ಓದಿದ್ದೀವಿ. ಓದಿ
ಪ್ರಿಂಟಿಂಗ್ ಪ್ರೆಸ್ ಮಾಡ್ತಾರಂತ ಮಾಡ್ಕೊಂಡ್ರಿ.
ಹೌದು.
ಹಾಂ
ಅವಾಗೆಲ್ಲ ನಮ್ಮ ತಂದೆ ಭಾಳ ಓದಿಸ್ತಿರ್ಲಿಲ್ಲ.
ಹಾಂ
ಹ್ಞೂ ರೀ. ಲಘು ಸಣ್ಣ ವಯಸ್ಸಿನಲ್ಲೇ ಮದುವೆ ಮಾಡಿಕೊಡ್ತಿದ್ರು.
ಹಾಂ ಆಮೇಲೆ ಲಾರಿ ಮಾಡಿದ್ದಿ ಇವ್ರು.
ಹ್ಞೂ. ಹಾಂ, ಲಾರಿ ಮಾಡಿ.
ಲಾರಿ ಹುಚ್ಚು ಹೆಂಗೆ ಹೋಗ್ತೀವಿ, ಹೆಂಗೆ ಮಾಡ್ಬೇಕಂತ ಯಾಕೆ ಅನಿಸ್ತು? ಏನು ನೀವು ಹೇಳಿದ್ರ ಅಥವಾ ಹೆಂಗೆ ಅದು?
ಇಷ್ಟು ಅಣ್ಣತಮ್ಮರು ಒಂದೇ ಇದರಲ್ಲೇ ಬೇಡ, ಹಾಂ, ಅಣ್ಣತಮ್ಮರು ಒಂದೇ ಊರಲ್ಲಿ ಬೇಡ, ಒಂದೇ ಬಿಸ್ನೆಸ್ಸಲ್ಲಿ ಬೇಡ ಅಂಥೇಳಿ ನಮ್ಮನೆಯವರು ಇದನ್ನು ಮಾಡಿ, ಇದು ಈ ಬೇರೆ ಬಿಸ್ನೆಸ್ ಮಾಡಬೇಕು, ಏನಾದರೂ ಮಾಡಬೇಕು ಅಂಥೇಳಿ ವಿಚಾರ ಮಾಡ್ಲಿಕ್ಕಾದ್ರು.
ಓ ಹೋ ಹಾಂ ಹಾಂ
ಏನು ಮಾಡ್ಬೇಕು ಏನು ಮಾಡಬೇಕು ಅನ್ನೋದು, ಲಾರಿದು ಬಿಸ್ನೆಸ್ ಮಾಡಿದ್ರೆ ಒಳ್ಳೇದಾಕದೆ. ನಾವು ನಮ್ಮ ತವ್ರ ಮನೆಯಲ್ಲಿ ಕಂಡಿದ್ವಲ್ಲ, ಹ್ಞೂ, ಮಾಡಿದರೆ ಹಾಂ ಒಳ್ಳೇದಾಕದ ಅನ್ನೋದು.
ಹಾಂ ನೀವು ಮಾಡ್ರಿ ಅಂತ ಸಪೋರ್ಟ್ ಮಾಡಿದ್ರಿ.
ಹ್ಞೂ ಹ್ಞೂ ಹ್ಞೂ.
ಸೂಪರ್. ಮನೆ ನೋಡ್ತಾ ಮಾತಾಡೋಣ ಬನ್ನಿ.
ಓಕೆ.
ಹಾಂ, ಇದು ನಿಮ್ಮ ಡೈನಿಂಗ್ ಹಾಲ್ ಅಮ್ಮ.
ಹಾಂ, ಡೈನಿಂಗ್ ಹಾಲ್.
ಹಾಂ, ಎಷ್ಟು ಜನ ನೋಡಿ, ನಾವು ಸಿನಿಮಾದಲ್ಲಿ ನೋಡಿರ್ತೀವಮ್ಮ, ಎಲ್ಲ ಕೂತಿರ್ತಾರೆ ಹೀರೋಗಳು, ಊಟ ಮಾಡ್ತಾರೆ.
ಹಾಂ, ಹೌದು ಹೌದು ಹೌದು,
ನಾವು ಅಲ್ಲಿ ನೋಡಿ ಅಭ್ಯಾಸ, ಇವತ್ತು ನಮ್ಮ ಜನಕ್ಕೆ ನೇರವಾಗಿ ತೋರಿಸ್ತಾ ಇದ್ದೀವಿ.
ತೋರಿಸ್ತಾ ಇದ್ದಾರೆ.
ಹಾಂ, ಹಿಂಗೆ ಇರಬೇಕು ಅಂತ ನಿಮ್ಮ ಕಲ್ಪನೆ ಇತ್ತಾ ಸರ್ದ ಇದೆಲ್ಲ ಹಿಂಗಿರ್ಬೇಕು ಅಂತ?
ಹೌದು ಹೌದು. ಇಲ್ಲ, ನಮ್ಮ ಸರ್ದಾತು, ಮಗಂದು ಆಯಿತು, ಇಬ್ಬರದು ಕಲ್ಪನೆ.
ಹಾಂ, ಓಕೆ.
ಹಾಂ,
ಎಷ್ಟು ವರ್ಷ ಆಯ್ತು ಇದು ಮನೆ ಕಟ್ಟಿ?
ಹಿಂಗೆ 22 ವರ್ಷ.
22 ವರ್ಷ ಆಯಿತು.
ಹ್ಞೂ,
ಅದ್ಭುತವಾದ ಡಿಸೈನ್, ಇವತ್ತು ಹೊಸದಿದ್ದಂಗಿದೆ ಇದು ಅಲ್ಲ?
ಹೌದು ಹೌದು ಹೌದು.
ಹ್ಞೂ.
ಹ್ಞೂ,
ಏಕಕಾಲಕ್ಕೆ ಇಲ್ಲಿ ಊಟಕ್ಕೆ ಕೂತ್ಕೋತೀರಿ.
ಕೂಡ್ತೇವೆ ಕೂಡ್ತೇವೆ. ಹ್ಞೂ ರೀ, ಹ್ಞೂ ರೀ.
ಅದ್ಭುತ. ಹಾಂ,
ಆಫೀಸಲ್ಲೇ ಮಾಡಿಬಿಡು ಮೇಡಮ್.
ಹಾಂ, ಈ ಮೆಟ್ಲದ ಮೇಲೆ ಅದೊಂದು
ಮಣಿ ಮೇಡಮ್ ಅಲ್ಲೇ ಮಾಡು, ಇಲ್ಲೇ ಮಾಡಿ.
ಹೌದಾ? ಓ, ಹಾಂ, ಬಲಮುರಿ ಗಣೇಶ.
ಬಲಮುರಿ ಗಣೇಶ, ಬಲಮುರಿ ಗಣೇಶ. ಹ್ಞೂ ರೀ, ಹ್ಞೂ ರೀ.
ಹಾಂ ಹಾಂ ಹಾಂ, ಅದ್ಭುತ. ಏ ಬಾ, 35 kg ಬೆಳ್ಳಿದು.
35 kg ಇದೆ, 5 kg Balamuri Ganesha. ಹಾಂ, ಬೆಳ್ಳಿದು. ಎಲ್ಲಿ ಮನೆಯಲ್ಲಿ ಇಡಲ್ಲ ಬಲಮುರಿ ಗಣೇಶನ, ಗುಡಿಯಲ್ಲಿ ಅಷ್ಟೇ ಇಡ್ತಾರೆ.
ಹಾಂ, ಮತ್ತು ನೀವು ವಿಶೇಷವಾಗಿ ಇಟ್ಟಿದ್ದೀರಿ.
ಮಾಡಿಸಿದ್ದಾರೆ, ನಮ್ಮ ಮನೆಯವ್ರು ಮಾಡಿಸಿದ್ದಾರೆ.
ಹೌದಾ?
ಹ್ಞೂ ರೀ, ಹ್ಞೂ
ಹಾಂ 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 ಹಾಂ, ಓಕೆ.
ಹ್ಞೂ ಹ್ಞೂ
ಏ ಅದ್ಭುತ. ಹಾಂ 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 ಹಾಂ.
ಹ್ಞೂ ರೀ. ನಮ್ಮ ಶ್ರೀಶೈಲ ಮನೆ ದೇವರು ಮಲ್ಲಿಕಾರ್ಜುನ.
ಶ್ರೀಶೈಲಮ್ಮ. ಓ, ನಿಮ್ಮ ಮನೆ ದೇವರು ಶ್ರೀಶೈಲಮ್ಮ.
ಹೌದು, ಶ್ರೀಶೈಲ ಮಲ್ಲಿಕಾರ್ಜುನ.
ಹಾಂ ಹಾಂ ಹಾಂ, ನೀವು ಆ ದೇವ್ರನ್ನ ನಡ್ಕೋತೀರಿ.
ಹ್ಞೂ ರೀ, ಹ್ಞೂ ಹೌದು.
ಹಾಂ, ಗಂಡು ದೇವರು ಹೆಣ್ಣು ಇದು
ಇಲ್ಲ, ಶ್ರೀಶೈಲ ಮಲ್ಲಿಕಾರ್ಜುನ ಗಂಡ ದೇವರು, ಭ್ರಮರಾಂಬಿಕಾ ದೇವಿ ಅವ್ರ ಪತ್ನಿ ಭ್ರಮರಾಂಬಿಕಾ ದೇವಿ.
ಗಂಡು ದೇವರು. ಹಾಂ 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 ಹಾಂ, ಓಕೆ. ಹಾಂ ಹಾಂ, ನಿಮ್ಮ ಮನೆ ವರ್ಷ ವರ್ಷ ಹೋಗ್ತೀರಿ ಅಲ್ಲಿಗೆ?
ಹೋಗಿರ್ತಾರೆ, ಹೋಗಿರ್ತಾರೆ.
ಓಕೆ. ಹ್ಞೂ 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 ಹಾಂ.
ಹ್ಞೂ ರೀ, ಹ್ಞೂ
ಮತ್ತು ಆಮೇಲೆ ಇನ್ನೊಂದು ವಿಷಯ ಕೇಳಿದೆ, ಯಜಮಾನ್ರು ದೇವಸ್ಥಾನ ಕಟ್ಟಿಸ್ಬಿಟ್ಟು ಶೃಂಗೇರಿ ಮಠಕ್ಕೆ ಕೊಟ್ಬಿಟ್ಟಿದ್ದಾರೆ ಒಂದು 30-40 ಕೋಟಿ ಅದು.
ಹೌದು, ಶೃಂಗೇರಿ ಮಠಕ್ಕೆ ಕೊಟ್ಟರು. ಹೌದು ಹೌದು ಹೌದು, ತುಂಬ ಚೆನ್ನಾಗಾಗಿದೆ.
ಹಾಂ ಹಾಂ ಹಾಂ
ಹ್ಞೂ ರೀ, ಒಂದು ವರ್ಷ ಆಯಿತು ಓಪ್ನಿಂಗ್ ಆಗಿ. ಹ್ಞೂ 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 ರೀ, ಹ್ಞೂ.
ಹಾಂ, ಓಕೆ ಓಕೆ. ಹಾಂ, ನಿಮ್ಗೆ ವಿಶೇಷವಾಗಿ ದೀಪ ಇಷ್ಟು ದೊಡ್ಡದು ನಾನು ಎಲ್ಲೇ ನೋಡೇ ಇಲ್ಲ ರೀ.
ಇಲ್ಲ, ಹಚ್ಚಿರ್ತೀವಿ ರೀ ನಾವು ದೀಪ 24 ಅವರ್ಸು ಇರ್ತದೆ.
ಹಾಂ, 24 ಅವರ್ಸ್ ಇತ್ತು.
24 ಅವರ್ಸ್. ಹ್ಞೂ ಹ್ಞೂ ಹ್ಞೂ.
ಹಾಂ, ಓಕೆ. ಹಾಂ
ಎಲ್ಲ ದೇವಿದ, ದುರ್ಗಾದೇವಿ.
ಹಾಂ, ಪೂಜೆ ಆಗುತ್ತೆ ಬೆಳಿಗ್ಗೆ?
ಹ್ಞೂ, ನಾವೇ ಮಾಡ್ತೀವಿ.
ಹಾಂ, ಹೌದಾ?
ಹೌದು.
ಸರ್ ಇದ್ದರೆ ಏನು ಲಿಂಗ ಪೂಜೆ ಗೀಜೆ ಪೂಜೆ ಮಾಡ್ತಾರೆ?
ಹಾಂ, ಅವ್ರು ಬಂದು ಅವರು ಲಿಂಗ ಪೂಜೆ, ಊದಿನ ಕಡ್ಡಿ ಹೋಗೋದು ಇದು ಮಾಡ್ತಾರೆ.
ಹ್ಞೂ.
ಅವರು 15 ನಿಮಿಷ 20 ನಿಮಿಷ ಕೊಡ್ತಾರೆ.
ಹಾಂ, ಡೈಲಿ ದಿನಚರಿ ಹೇಗಿರುತ್ತಮ್ಮ?
ಹ್ಞೂ.
ಯಜಮಾನ್ರು ಬೆಳಗ್ಗೆ ಎಷ್ಟು ಗಂಟೆಗೆ ಹೇಳ್ತಾರೆ, ಏನು ಮಾಡ್ತಾರೆ?
ಅವರು 4:30ಗೆ ಒಮ್ಮೆ 5 ಗಂಟೆಗೆ ಒಮ್ಮೆ 4:30ಗೆ ಹೇಳ್ತಾರೆ ರೀ.
ಹಾಂ ಹಾಂ
ಹ್ಞೂ ರೀ. ಅವ್ರದ್ದು ಹೇಳಲಿಕ್ಕೆ ಆಗೋದಿಲ್ಲ, ಅಷ್ಟೊಂದು ಅವರು ಫಾಸ್ಟ್.
ಹಾಂ ಹಾಂ
ಹ್ಞೂ ರೀ. 5 ಗಂಟೆಗೆ ಎದ್ದು ತಂದು ಎಲ್ಲ ಮುಖ ತೊಗೊಂಡು ಹಲ್ಲು ಉಜ್ಜಿ ಮಾಡಿ ಜ್ಯೂಸ್ ಕುಡಿದು, 6 ಗಂಟೆಗೆ ಒಬ್ಬ ಎಕ್ಸಸೈಸ್ ಕಲಿಸ್ಲಿಕ್ಕೆ ಬರ್ತಾನೆ.
ಹಾಂ ಹ್ಞೂ
ಹ್ಞೂ ರೀ. ಅವೆಲ್ಲ ಎಕ್ಸಸೈಸ್ ಮಾಡ್ತಾರೆ. 6:30ರಿಂದ 8:30 ಮಟ್ಟ 2 ತಾಸು ಎಕ್ಸಸೈಸ್ ಮಾಡ್ತಾರೆ. ಹ್ಞೂ ಹ್ಞೂ ರೀ.
ಹ್ಞೂ. ಈಗ ಇನ್ನೊಂದು ಕೇಳಿದ್ದೆ ನಾನು, ಇನ್ನೂ ಚಿಕ್ಕ ಮಗ ಇರ್ತಾರೆ, ಅವಾಗ ಮಗನಿಗೆ ಜವಾಬ್ದಾರಿ ವಹಿಸಿ ನಾನು ಬರ್ತೀನಿ ಇಲ್ಲ ಗೊತ್ತಿಲ್ಲ ಕಂದ, ನೀನೇ ಜವಾಬ್ದಾರಿ ವಹಿಸ್ಕೋಬೇಕು, ಇಷ್ಟು ಸಾಲ ಇದೆ ಇಷ್ಟಿದೆ ಅಂತ ಹೇಳಿ ಹೋಗ್ತಾರಂತೆ.
ಹ್ಞೂ ಹ್ಞೂ ಹ್ಞೂ.
ಅವತ್ತಿನ ಪರಿಸ್ಥಿತಿ ಹೇಗಿತ್ತಮ್ಮ?
ಅದೇ ಆವಾಗ ಅವರಿಗೆ ತ್ರಾಸಿತ್ತು, ನೆಕ್ಕಿಂದು ಸ್ವಲ್ಪ ಭಾಳ ತ್ರಾಸಿತ್ತು.
ಹ್ಞೂ
ಹ್ಞೂ ರೀ.
ಅದಕ್ಕೆ ಸ್ವಲ್ಪ ಅವರು ಹಾಂ ಅದ್ರಗೋಸ್ಕರ ಅವರು ಸ್ವಲ್ಪ ಮಗನಿಗೆ ಹೇಳಿದ್ದುಂಟು.
ಹಾಂ ಹಾಂ ಹೌದು.
ಹ್ಞೂ ಹಾಂ ಹ್ಞೂ
ಹ್ಞೂ ಬಟ್ ದೇವ್ರ ಪುಣ್ಯ ವಾಪಸ್ ಬಂದರು
ವಾಪಸ್ ಬಂದು. ಹಾಂ ರೀ. ಇಲ್ಲ, ಏನು ಅವ್ರು ಇನ್ನೂ 100 ವರ್ಷ ಚೆನ್ನಾಗಿರ್ತಾರೆ ನಮ್ಮ ಮನೆಯವರು.
ಅಲ್ವಾ?
ಹ್ಞೂ ರೀ, ಹ್ಞೂ ಹ್ಞೂ ರೀ, ಪುಣ್ಯ.
ಹಾಂ, ನಮ್ಮ ಪುಣ್ಯ ಅಮ್ಮ
ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ, ಹ್ಞೂ ಹ್ಞೂ.
ಅಲ್ವಾ? ಹೇಗೆ ಚೆನ್ನಾಗಿದೆ ದೇವಸ್ಥಾನ, ಭಾಳ ಚೆನ್ನಾಗಿದೆ. ದೇವಸ್ಥಾನಕ್ಕೆ ಹೋಗಿ ಬಂದಂಗೆ ಆಯ್ತು.
ಹೌದು ಹೌದು, ಅದಕ್ಕೆ ದೇವ್ರದ್ದು ಅಷ್ಟು ಇದು ಮಾಡಿರಿ ಅಂತ ಹೇಳಿದೆ.
ಏಯ್ ಚಂದ ಆಗ್ತದೆ, ಚಂದ ಇತ್ತು, ಚಂದ ಇತ್ತು. ಓಕೆ ಓಕೆ. ಹಾಂ ಅಮ್ಮ, ಮತ್ತೆ ಭೇಟಿ ಆಗ್ತೀನಿ ನಿಮ್ಮನ್ನು.
ಹ್ಞೂ ಹ್ಞೂ ರೀ,
ಖುಷಿ ಆಯಿತು ಇಷ್ಟು ಮಾತಾಡಿದ್ದಕ್ಕೆ.
ಆಗಲಿ.
Thank you.